ಅಪ್ಪ, ನೀನ್ ಯಾಕೆ ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಅವಾಗ ಅವಾಗ ಕುಯ್ತಿಯಲ್ಲ?
ಹ್ಞೂ. ಯಾಕೆ ಅಂತ ಕಷ್ಟ ಕಾಲ ಬಂದಾಗ ಯಾರು ಹೌದಲ್ಲ ಮಗನೇ, ಮಡಗಿದ್ರೆ ಈಗ ದುಡ್ಡು ಬೇಕು.
ಹ್ಮ್ ಹ್ಮ್
ಹಾಂ, ಕೇಳಿದೆ ಯಾರನ್ನ, ಯಾರೂ ಕೊಡಲಿಲ್ಲ, ಸರಿನಾ?
ಹ್ಮ್ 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 ಹ್ಮ್
ಈಗ ಕಷ್ಟ ಕಾಲ, ದುಡ್ಡಿಲ್ಲ ಈಗ ನನಗೆ ಬೇಕು, ಅದಕ್ಕೆ ಹಿಂಗೆ ಹಾಕಿ ಹಾಕಿ ಮಡಗಿದ್ರೆ ನಮಗೆ ಬೇಕು ಅಂದಾಗ ತಗೋಬೋದು, ಸರಿನಾ?
ಹ್ಮ್ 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 ಹ್ಮ್
ಏ ಪಾಪ, ಬೇರೆ ಚಾಕ್ ತಗೋಬಲ್ಲ ಅಲ್ಲಿ.
ಬೇರೆ ಚಾಕಿಲ್ಲ.
ಅಲ್ಲ ಐತೆ ಕಿಟಕಿ ಮೇಲೆ ತಗೋಲ್ಲ, ಕಿಟಕಿ ಮೇಲೆ ಅದು ಎತ್ಕೊಬೇಡ ಮಗನ. ನಾನಾದರೂ ಅಷ್ಟೇ, ನೀನಾದರೂ ಅಷ್ಟೇ ಮಗನ, ಯಾರನ್ನೂ ನಂಬಾರ್ದು.
ಮತ್ತೆ ನಾನು ಎಂಟ್ನೂರು ರೂಪಾಯಿ ಕುಡಿಕಿದೆ ಎತ್ಕೊಂಡು ಹೋಗಿದ್ಯಾಕೆ?
ನಾನು ಸಾಲ ಇಸ್ಕೊಂಡಿದ್ದೀನಿ ನಿನ್ನ ಹತ್ರ.
ಯಾವಾಗ ಒಂದು ವರ್ಷ ಆಯಿತು.
ಹ್ಞೂ, ಆ ವರ್ಷದಲ್ಲಿ ಮೂರು ತಿಂಗಳಾಯಿತು. ಸಂಕ್ರಾಂತಿ ಹಬ್ಬದಲ್ಲಿ ಇಸ್ಕೊಂಡಿರೋದು ನಿನ್ನ ಹತ್ರ, ಕರೆಕ್ಟಾ?
ಸಂಕ್ರಾಂತಿ ಹಬ್ಬದಲ್ಲಿ.
ಚಾಕ್ ತಗೋಬಲ್ಲ ಅಂತ ಚೂರಿ ತಂದವ, ಚಾಕ್ ಎತ್ಕೊಬ ಅಲ್ಲಿ.
ಎಲ್ಲ ಐತಲ್ಲ.
ಅಲ್ಲಿ ಕಿಟಕಿ ಮೇಲೆ ಇಲ್ವಾ?
ಅಪ್ಪ, ಅಶಿತಕ್ಕ ಕುಯ್ತಾರು, ಅದೇ ಶಾರ್ಪ್ ಆಗಿರೋದು.
ಇಲ್ಲ, ಇದು ಏನೋ ಕಿಚ್ಚಾಕೊಳ್ಳ, ಇದು ಕಿಚ್ಚಾಕಿ ತೀರ್ಸಾಳ ಚಾಕ. ಅಲ್ಲಿಲ್ವ ಚಾಕು? ಹಾಂ, ಹಿಂಗೆ ಕೂಡಿ ಇಟ್ಕೊಂಡ್ರೆ ಹಾಂ ನಮ್ಮ ಕಷ್ಟ ಕಾಲ ಬಂತು, ಈಗ ದುಡ್ಡು ಬೇಕು ನನಗೆ, ಹಾಂ ಅದಕ್ಕೆ ಹಿಂಗೆ ಇಟ್ಕೊತೀನಿ. ಇಟ್ಕೊಂಡಾಗ ಈಗ ನನ್ನ ಮಗಳು ಬರ್ತಡೆಗೆ, ನನ್ನ ನನ್ನ ಮಗಳು ಹುಟ್ಟಿ ಒಂಬತ್ತನೇ ವರ್ಷದ ಬರ್ತಡೇ ಮಾಡ್ತಾಯಿದ್ದೀನಿ.
ಹ್ಮ್
ಹಾಂ,
ಹತ್ತನೇ ವರ್ಷದ ತಾನೆ?
ಒಂಬತ್ತನೇ ವರ್ಷ, ಒಂಬತ್ತು ವರ್ಷ ತುಂಬಿ ಹತ್ತನೇ ವರ್ಷ ಬೀಳ್ತದೆ.
ಹ್ಮ್
ಅವತ್ತಿಂದ ನಾನು ನನ್ನ ಮಗಳಿಗೆ ಹೊಸ ಬಟ್ಟೆ ತೆಗಿದೇನೆ ಬಿಡಲಿಲ್ಲ ನಾನು, ಸರಿನಾ? ಅದಕ್ಕೆ ಕುಯ್ತಾ ಇದ್ದೀನಿ.
ಅಪ್ಪ, ಇಷ್ಟೇನ ಚಿಂದ್ರಕ್ಕ ಸೀರದ?
ಇನ್ನೇನು ಅಲ್ಲಿ ಅವ್ವ ಮಕ್ಕಳು ಮೂರು ಜನ ಸೇರ್ಕೊಂಡು ಅವಾಗ ಅವಾಗ ಉದುರಿಸ್ಕೊಂಡ್ರೆ ಇನ್ನೇ ಇನ್ನೆಲ್ಲ ಆಸೆ ಬರ್ತದೆ ಅಲ್ಲಿ. ಹ್ಞೂ, ಎಲ್ಲ ಮೂರು ಜನ ಒಂದು ವರ್ಷದ ತವಿಂದ ತುಂಬೋದು ನೋಡಿ ಲೆಕ್ಕ ಹಾಕು.
ಅಪ್ಪ, ಐದು ರೂಪಾಯಿ ಇಷ್ಟೊಂದೈತಾ?
ಹ್ಞೂ ಹ್ಞೂ ಬಿಡೋ ಬಿಡಿ, ಇಬ್ರು ಮುಟ್ಬೇಡಿ, ನಿಮ್ಮ ದೂರನೇ ಇರ್ಬೇಕು ನಿಮ್ಮ, ಸರಿನಾ? ಹತ್ರಕ್ಕೆ ಬರಬಾರ್ದು. ನಿಮ್ಮ ಡೇಂಜರ್ ಡೇಂಜರ್ ಪಾರ್ಟಿಗಳು ನಿಮ್ಮ ಇಬ್ರಿಗೆ. ಒಳಗಿದ್ದಾಗಲೇ ಬಿಡ್ತಿರ್ಲಿಲ್ಲ, ಈಚು ಬಿಡು ಬಿಡು, ಎತ್ತು ಎತ್ತು, ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು. ಒಳಗಿದ್ದಾಗಲೇ ಬಿಡ್ತಿರ್ಲಿಲ್ಲ, ಇನ್ನು ಈಚು ಸುರ್ದವನು ಈಗ ಬಿಟ್ಟಿರಾ? ಈಗ ಬಿಡುವುದಿಲ್ಲ ನೀವು. ಒಳಗಿದ್ದಾಗಲೇ ಬಿಡ್ದಿದ್ದೆ ಇದ್ರು ಈಚೆ ಇದ್ದಾಗ ಬಿಡುವುದಿಲ್ಲ ನೀವು. ಹ್ಞೂ
ಅಪ್ಪ, ಐದು ರೂಪಾಯಿ ಐದು ಐದು ರೂಪಾಯಿ ಕಾಯಿನು
ದಡಿಯಾ, ಬೆರ್ತಮ್ಮ ಕೊಟ್ಟಿದ್ದು ಉಂಡೆಗೆ ಹಾಕೊಂಡಿದ್ಯಾ?
ಹ್ಞೂ
ಇಲ್ಲ.
ಬೆರ್ತಮ್ಮ ಕೊಟ್ಟಿದ್ದು ಉಂಡೆಗೆ
ಹ್ಞೂ
ಇಲ್ಲ ಇಲ್ಲ, ಐತೆ ನೋಡು.
ಹಾಕೊಂಡಿದ್ಯಾ ದಡಿಯ?
ಇಲ್ಲ ಬಿಡ, ಎತ್ತು ನಿಮ್ಮ ಕೈ ಹಾಕ್ಬೇಡ, ಕೈ ಹಾಕ್ಬೇಡಿ ನೀವು. ನಿಮ್ಮ ಯಾರು ಕೈ ಹಾಕ್ಬೇಡಿ, ನಿಮ್ಮಿಬ್ರು ಕೈ ಹಾಕ್ಬೇಡಿ. ಹುಂಡಿ ಒಳಗಿರೋದನ್ನೇ ಬಿಡ್ತಿರ್ಲಿಲ್ಲ, ಈಚು ಸೂರ್ದವನು ಈಗ ಬಿಟ್ಟಿರಾ? ಬಿಡುವುದಿಲ್ಲ ಈಗ.
ಇಲ್ಲವಲ್ಲ.
ನಾನು ಎತ್ಕೋತೀನಿ, ನೀನು ಸೈಲೆಂಟಾಗಿರ್ಬೇಕು.
ಅಪ್ಪ ಬರ್ತಾ ಒಂದು ದುಡ್ಡು ಹಾಕೊಂಡಿದ್ದೀರಾ ಒಂದೊಳಕ್ಕೆ?
ಹ್ಞೂ
ನೀನು ಸುಮ್ಮನೆ ಕೂತ್ಕೋ. ಯಾಕೆ?
ಇಲ್ಲಿ ಅಲ್ಲೊಂದೈತೆ, ಇಲ್ಲಿ ಇಲ್ಲೊಂದು.
ಹಳೇ ನಾಣ್ಯ.
ಇಲ್ಲ
ತೋರ್ಸು.
ಅಪ್ಪ, ಈ ಥರದವೆ ಜಾಸ್ತಿ ಅವೆ ಸ್ವಲ್ಪ ಅಲ್ವಾ?
ಐದು ಪೈಸಾ. ಅಪ್ಪ, ಐದನೇ ಪೈಸೆ ಓಡ್ತಾವ.
ಇಪ್ಪತ್ತೈದು ಪೈಸಾ, ಐವತ್ತು ಪೈಸಾ ಅದು.
ಹೊಡ್ತದಪ್ಪ.
ಹ್ಞೂ, ಓಡಲ್ಲ. ನಾನು ನೆನಪಿ ಅಂತ ಇಟ್ಕೊಂಡಿರೋದು.
ಹ್ಞೂ, ತಾತ ಕೊಟ್ಟಿದ್ದ.
ಎಲ್ಲ ಸಿಕ್ಕದ್ದದು. ಮಡಗಿದ್ದು ಇನ್ನೂ ಒಂದು ಇಷ್ಟಿದ್ದು. ಮೋಸ್ಟ್ಲಿ ನನ್ನ ಪೆಟ್ಟಿಗೆ ಪೆಟ್ಟಿಗೆ ಎಲ್ಲ ಅದಾವ. ನನ್ನ ಪೆಟ್ಟಿ ನನ್ನ ಪೆಟ್ಟಿಗೆ ಅದಲ್ಲ, ಅದರೊಳಗೈತೆ ಅಂತ
ಹ್ಞೂ
ಅಪ್ಪ, ಕಲ್ಲ ಕಲ್ದು ಐದು ರೂಪಾಯಿ ಐ ಅಲ್ಲಿ ಅಲ್ಲಿ ಎರಡು ಅಲ್ಲಿ ಐತ್ ನೋಡಪ್ಪ ಅಲ್ಲಿ.
ಅನ್ನಿಸ್ತದೆ. ನೀವು ಅಷ್ಟೇ ಮಕ್ಕಳ, ಒಂದು ಉಂಡೆ ಮಡಿಕೊಂಡು ದುಡ್ಡು ಹಾಕಿ ಅಂತ ಹೇಳೋದು ಯಾಕೆ ಹೇಳೋ ನಾನು?
ಹ್ಞೂ
ಅಂಗಡಿ ಸಾಲ ಲಾಯ್ಕ ತಿನ್ನಬೇಡಿ ಜಾಸ್ತಿ. ನಾನು ತಿಂಡಿ ನಾನು ತಂದು
ಅಲ್ಲಿ
ತಿಂಡಿಯ ನಾನು ತಂದು ಕೊಡ್ತೀನಿ. ನಾನು ಕೊಟ್ಟು ಚಿಲ್ಲರೆ ಕಾಸ ನೋಟು ಮಡಿಕರಿ ಅಂತ ಹೇಳೋದು ಯಾಕೆ ಹೇಳಿ ನಾನು?
ಅಲ್ಲೊಂದೈತೆ ನೋಡು. ಅಲ್ಲಿ ಐದು ರೂಪಾಯಿ ಆಯ್ತಾ?
ಐದು ರೂಪಾಯಿಂದದು, ಹತ್ತು ರೂಪಾಯಿಂದ ಇಲ್ಲದ ಯಾಕೆ ಹೇಳು?
ಅಲ್ಲಿ
ಹಿಂಗೆ ಕಷ್ಟ ಸಮಯಕ್ಕೆ ಬೇಕಾಯ್ತದೆ.
ಅಪ್ಪ, ಐದೈದು ರೂಪಾಯಿ ಕಾಯಿನ ಇಟ್ಕೊಳಲ್ವಾ?
ಆಮೇಲೆ ಎತ್ಕೋದು. ಫಸ್ಟ್ ಇವೆಲ್ಲ ದೊಡ್ಡ ದೊಡ್ಡ.
ಇಲ್ಲಿ ಇಲ್ಲಿ ಐವತ್ತು ಪೈಸಾ.
ಹ್ಞೂ.
ಇನ್ನೊಂದೈತು ನೋಡಪ್ಪ.
ನೀನು ಸೈಡು ಬಾ ಇಲ್ಲಿ. ಅಲ್ಲಿ ನಾನು ನಿಮ್ಗೆ ಹೇಳೋದು ಯಾಕೆ ಹೇಳು? ಎತ್ತು ಮಡಿಕರ್ರಪ್ಪ ಅಂತ ಹೇಳೋದು ಯಾಕೆ ಹೇಳು? ಇದಕ್ಕೆ.
ಅಪ್ಪ, ಇದು ಎಷ್ಟು ಪೈಸಾ ತೋರಿಸು.
ಹ್ಞೂ.
ಎಷ್ಟು ಪೈಸಾ?